Audio Jungle. Audio Jungle.
Karnataka ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಉಡುಪಿ ಜಿಲ್ಲಾ ಸಮಿತಿ ಶಾಸ್ತ್ರಿ ಸರ್ ಹತ್ತಿರ ಕುಂದಾಪುರ ಇವರ ವತಿಯಿಂದ ಇಂದು ಮಾನ್ಯ ಕೇಂದ್ರ ಸಚಿವರು ವಿ ಸೋಮಣ್ಣ ಅವರಿಗೆ ಇಲ್ಲಿ ನಾವು ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ. ಭಾರತೀಯ ರೈಲ್ವೆಯು ವಿಶೇಷ ಚೇತನರಿಗಾಗಿ ಅನೇಕ ಸೌಲಭ್ಯಗಳನ್ನು ಕಲ್ಪಿಸಿದೆ. ಅದರಲ್ಲಿ ದಿವ್ಯಾಂಗ ಸ್ನೇಹಿ ರ್ಯಾಂಪ್ಗಳನ್ನು, ಪಾಸುಗಳನ್ನು ಹಾಗೂ ಬ್ಯಾಟರಿ ಚಾಲಿತ ಬಗ್ಗಿಗಳನ್ನು ಮತ್ತು ವಿಶೇಷವಾಗಿ ಪ್ರತ್ಯೇಕ ಬೋಗಿಯನ್ನು ಸಹ ಅಳವಡಿಸಿದೆ. ಆದರೆ ಇದನ್ನು ಪಡೆದುಕೊಳ್ಳಲು ತುಂಬಾ ಕಷ್ಟವಾಗ್ತದೆ. ಕಾರಣ, ರೈಲ್ವೆಗಳಲ್ಲಿ ಪ್ರತಿ ಬಾರಿಯೂ ಸಹ ಬೋಗಿಗಳನ್ನು ಒಂದೇ ಯಾ ನಿಗದಿತ ಸ್ಥಳಗಳಲ್ಲಿ ನಿಲ್ಲಿಸದೆ ರೈಲ್ವೆಯ ಮುಂಭಾಗದಲ್ಲಿ ಅಥವಾ ಹಿಂಭಾಗದಲ್ಲಿ ಅಥವಾ ಮಧ್ಯದಲ್ಲಿ ಅಳವಡಿಸುವುದರಿಂದ ದಿವ್ಯಾಂಗರು ರೈಲ್ವೆ ಬಂದ ನಂತರ ಅದನ್ನು ಹತ್ತಿ ಹೋಗಲು ತುಂಬಾ ಕಷ್ಟ ಆಗ್ತದೆ. ಹಾಗೆ ವಿಶೇಷವಾಗಿ ಅವರ ಬೋಗಿಗಳಲ್ಲಿ ಸಾಮಾನ್ಯ ಜನರೇ ಇದ್ದು ಏಕಾಂಗಿಯಾಗಿ ಹೋಗುವಾಗ ಅವರಿಗೆ ಅದನ್ನು ಸ್ಥಳವನ್ನು ಬಿಟ್ಟುಕೊಡದೆ ತುಂಬಾ ಗಂಧ ಗೊಂದಲ ಗೊಂದಲಗಳನ್ನು ಉಂಟು ಮಾಡ್ತಾ ಇದ್ದಾರೆ. ಹಾಗಾಗಿ ನಮಗೆ ಕಾಯ್ದಿರಿಸಿದಂತಹ ಬೋಗಿಗಳಲ್ಲಿ ರಕ್ಷಕರು ಸಹ ಇದ್ದರೂ ಸಹ ರಕ್ಷಕರು ರೈಲ್ವೆ ಸಿಬ್ಬಂದಿಗಳು ಅಥವಾ ಅವರಿಗೆ ಪರಿಚಯಸ್ಥರನ್ನು ಕೂರಿಸಿ ನಮಗೆ ತುಂಬಾ ತೊಂದರೆಗಳಾಗ್ತಾ ಇದೆ. ಆದ್ದರಿಂದ ಇವೆಲ್ಲವಕ್ಕೂ ಸಹ ಸಹಾಯವನ್ನು ಮಾಡಿ ಮುಂದಿನ ದಿನಗಳಲ್ಲಿ ವಿಶೇಷ ಚೇತನ ಪಾಸುಗಳನ್ನು ಪಡೆದುಕೊಳ್ಳುವಂತ ಈಗಿನ ವ್ಯವಸ್ಥೆಯನ್ನು ಕೈಬಿಟ್ಟು U D I D card ಆಧರಿಸಿ ಅವರಿಗೆ ರಿಯಾಯಿತಿ ಪಾಸನ್ನು ಸಹ ಕೊಡಬೇಕಂತ ನಾವು ಗೌರವಪೂರ್ವಕವಾಗಿ ಮಾನ್ಯ ಸಚಿವರಲ್ಲಿ ಇಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.